ಉಡುಪಿ ಜಿಲ್ಲೆಯ ನೂತನ ಎಸ್ಪಿಯಾಗಿ ಹರಿರಾಮ್ ಶಂಕರ್ ಅವರು ಅಧಿಕಾರ ಸ್ವೀಕಾರ ಮಾಡಿದ್ದಾರೆ. ಬನ್ನಂಜೆ ಎಸ್ಪಿ ಕಚೇರಿಯಲ್ಲಿ ನಿರ್ಗಮಿತ ಎಸ್ಪಿ ಡಾಕ್ಟರ್ ಅರುಣ್ ಕುಮಾರ್ ಅವರು ನೂತನ ಎಸ್ಪಿಗೆ ಅಧಿಕಾರ ಹಸ್ತಾಂತರಿಸಿದ್ರು. ಈ ಮೊದಲು ಹರಿರಾಮ್ ಶಂಕರ್ ಅವರು ರಾಜ್ಯ ಇಂಟೆಲಿಜೆನ್ಸ್ ಎಸ್ಪಿ ಆಗಿದ್ದರು. ಡಾಕ್ಟರ್ ಅರುಣ್ ಕುಮಾರ್ ಅವರನ್ನ ದಕ್ಷಿಣ ಕನ್ನಡ ಜಿಲ್ಲೆಗೆ ವರ್ಗಾವಣೆ ಮಾಡಲಾಗಿದೆ. ಅಧಿಕಾರ ಸ್ವೀಕರಿಸಿ ಮಾತನಾಡಿದ ನೂತನ ಎಸ್ಪಿ ಹರಿರಾಮ್ ಶಂಕರ್ ಅವರು, ಉಡುಪಿ ಜಿಲ್ಲೆಯ ಜನತೆ ಕೋಮು ಪ್ರಚೋದನೆಗೆ ಅವಕಾಶ ನೀಡಬಾರದು. ಕೋಮು ಪ್ರಚೋದನೆ ನೀಡುವ ಮಾಹಿತಿಗಳಿದ್ದರೆ ತಕ್ಷಣವೇ ಪೊಲೀಸರಿಗೆ ತಿಳಿಸಬೇಕು. ಸಾರ್ವಜನಿಕರು ಯಾವುದೇ ಪ್ರಚೋದನೆ, ಅಹಿತಕರ ಘಟನೆಗಳಿಗೆ ಅವಕಾಶ ನೀಡದೆ ಪೊಲೀಸ್ ಇಲಾಖೆಗೆ ಸಹಕಾರ ನೀಡಬೇಕು. ಕೋಮು ಪ್ರಚೋದನೆ, ಅಕ್ರಮ ಚಟುವಟಿಕೆಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಎಂದರು. ಹಿಂದಿನ ಎಸ್ಪಿ ಅರುಣ್ ಕುಮಾರ್ ಅವರು ಅಕ್ರಮ ಚಟುವಟಿಕೆ ವಿರುದ್ಧ ಹಾಗೂ ಕಾನೂನು ಸುವ್ಯವಸ್ಥೆ ಕಾಪಾಡಲು ಯಾವುದೆಲ್ಲ ಕ್ರಮಗಳನ್ನು ತೆಗೆದುಕೊಂಡಿದ್ದಾರೋ ಅವುಗಳನ್ನು ಮುಂದುವರಿಸಲಾಗುವುದು ಎಂದು ತಿಳಿಸಿದ್ದಾರೆ.
ಎರಡನೇದು, ಇತ್ತೀಚಿನ ದಿನಗಳಲ್ಲಿ ಈ ಕೋಮು ಸಮಸ್ಯೆಗಳಿಂದ ಆಗುವಂಥ ವಾತಾವರಣ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಉಡುಪಿಯಲ್ಲೂ ಸಹ ಸೃಷ್ಟಿಯಾಗಿರೋದ್ರಿಂದ ಅದನ್ನು ಕಟ್ಟುನಿಟ್ಟಾಗಿ ಕಂಟ್ರೋಲ್ ಮಾಡಬೇಕು ಅಂಥದ್ದು ಇನ್ನೊಂದು ಆದ್ಯತೆ ನಮಗೆ. ಮತ್ತು ಯಾವುದೇ ರೀತಿಯಲ್ಲಿರುವ ಅಕ್ರಮ ಚಟುವಟಿಕೆಗಳಿಗೆ ನಾವು ಯಾವುದೇ ರೀತಿಯಲ್ಲಿರುವ ಸಹಾಯ ಸಹಕರಣಗಳು ಕೊಡಲ್ಲ. ಅದರ ಮೇಲೆ ಸ್ಟ್ರಾಂಗ್ ಆ್ಯಕ್ಷನ್ ಡೆಫಿನೆಟ್ಲಿ ಆಗ್ತದೆ. ಯಾವ ರೀತಿಯಲ್ಲಿ ಸ್ಟ್ರಾಂಗ್ ಆ್ಯಕ್ಷನ್ ಆಗ್ತಾಯಿದೆ ಅದೇ ರೀತಿಯಲ್ಲಿ ಸ್ಟ್ರಾಂಗ್ ಆ್ಯಕ್ಷನ್ ಇನ್ನೂ ಮುಂದುವರಿತೀವಿ. ಆದಷ್ಟು ಏನು ಯಾವ ರೀತಿಯಲ್ಲಿ ಅರುಣ್ ಸರು ಸ್ಟ್ರಿಕ್ಟಾಗಿ ಕಂಟ್ರೋಲ್ ಮಾಡಿ ಪ್ರಾಪರಾಗಿ ಆಡಳಿತ ನಡೆಸಿದ್ದಾರೆ, ಅದೇ ರೀತಿಯಲ್ಲಿ ಮುಂದುವರ್ಸೋಕ್ಕೆ ನಮ್ಮದು ಉದ್ದೇಶ. ಅದಕ್ಕೆ ಎಲ್ಲ ಉಡುಪಿ ಜನತೆ ಆಗಲಿ, ಮಾಧ್ಯಮ ಮಿತ್ರರೇ ಆಗಲಿ, ಎಲ್ಲರದು ಸಹಾಯ ಸಹಕರಣಗಳು ಬೇಕು ಅಂತ ನಾನು ಕೋರ್ತೇನೆ.
ಕುಂದಾಪುರದಲ್ಲಿ ASP ಆಗಿದ್ದು ಪಡೆದ ಅನುಭವ ಈಗ SP ಆಗಿ ಹೇಗೆ?
ಡೆಫಿನೆಟ್ಲಿ ಅದು ಆ್ಯಕ್ಚುಲಿ ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಸ್ವಲ್ಪ ಕಮ್ಯುನಲಿ ಸೆನ್ಸಿಟಿವ್ ಏರಿಯಾಸ್ ಅಂತ ಏನು ಹೇಳ್ತೀವಿ, ಗಂಗೊಳ್ಳಿನೋ ಅಥವಾ ಸ್ವಲ್ಪ ಬೈಂದೂರೋ ಕೋಡಿಯೋ ಅದೆಲ್ಲ ಕುಂದಾಪುರ ಉಪವಿಭಾಗದಲ್ಲೇ ಇತ್ತು. ಸೊ ಅದರದೊಂದು ಘನತೆ, ಅದರದೊಂದು ಇಂಪಾರ್ಟೆನ್ಸು, ಅದರದೊಂದು ಇಂಟೆನ್ಸಿಟಿ ನಮಗೆ ಒಂದು ಐಡಿಯಾ ಇದೆ ಫಸ್ಟ್ ಹ್ಯಾಂಡಾಗಿ. ಹಾಗಾಗಿ ಡೆಫಿನೆಟ್ಲಿ ಆ ಎಕ್ಸ್ಪೀರಿಯನ್ಸು, ಅವತ್ತು ಮಾಡಿರುವಂಥ ಕಾಂಟ್ಯಾಕ್ಟ್ಸು ಅದೆಲ್ಲ ಡೆಫಿನೆಟ್ಲಿ ಗ್ರೌಂಡ್ ಲೆವೆಲಲ್ಲಿ ನಡೀತಾ ಇರುವಂಥ ಬಗ್ಗೆ ಮಾಹಿತಿಗಳು ನಮಗೆ ಸಿಗಲಿಕ್ಕೆ ಈಸಿ ಆಗ್ತದೆ. ಮತ್ತು ಆ ರಿಯಾಲಿಟಿ ಬಗ್ಗೆ ಒಂದು ಐಡಿಯಾ ಇದೆ. Rest of the Udupi also at least ನಮಗೆ ಯಾವಾಗ DYSP ಆಗಿದ್ದಾಗ, ASP ಆಗಿದ್ದಾಗ ನೈಟ್ ರೌಂಡ್ಸ್ ಇಡೀ ಡಿಸ್ಟ್ರಿಕ್ಟು ಇತ್ತು. ಮತ್ತು ಕೆಲವೊಂದು ರೈಡ್ಗಳಿಗೆ ಇನ್ನೊಂದು ಮತ್ತೊಂದಕ್ಕೆಲ್ಲ SPಗಳು ನಮಗೆ ಬೇರೆ ಸಬ್ ಡಿವಿಷನ್ಗಳು.